ನಮ್ಮ ಪರಿಸ್ಥಿತಿ ನಮ್ಮ ವಾತಾವರಣ ಯಾವ ರೀತಿಯಲ್ಲಿ ಆಗಿದೆ ಅಂತ ಹೇಳಿದ್ರೆ ಯಾವ್ಯಾವ ಉದ್ದೇಶಕ್ಕಾಗಿ ನಾವು ಪ್ರತಿಭಟನೆಯನ್ನ ಮಾಡಬೇಕು ಬೆಲೆ ಏರಿಕೆಗೆ ಪ್ರತಿಭಟನೆ ಮಾಡುವಂಥದ್ದು ಅಥವಾ ಇನ್ನಿತರ ಘಟನೆಗಳಿಗೆ ಪ್ರತಿಭಟನೆ ಮಾಡುವಂಥದ್ದು ಅಭಿವೃದ್ಧಿ ಮಾಡಲ್ಲ ಅಂತ ಹೇಳಿ ಪ್ರತಿಭಟನೆ ಮಾಡುವಂಥದ್ದು ಹೀಗೆ ಹತ್ತಾರು ವಿಷಯಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡುವಂತಹ ಪರಿಸ್ಥಿತಿ ಇದ್ದಾಗ ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಜೈಲಿನ ಹೊರಗಡೆ ಜಾ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಆಶ್ಚರ್ಯ ಆಗುತ್ತೆ ಪ್ರಾರಂಭದ ದಿನಗಳಲ್ಲಿ ನಾವು ಪ್ರತಿಭಟನೆ ಎತ್ತಿಕೊಂಡಿಲ್ಲ ಸರ್ಕಾರದ ಆಡಳಿತ ಆಡಳಿತದ ಯಂತ್ರ ವ್ಯವಸ್ಥೆಗಳು ಹೇಗಿದೆ ಹೇಳಿ ನಮಗೂ ಅರಿವಿದೆ ನಾವು ಸರ್ಕಾರ ಹಂಚ್ಕೊಂಡು ಬಂದವರು ಹೇಳಿದ ತಕ್ಷಣ ಮಾಡಲಿಕ್ಕೆ ಆಗಲ್ಲ ಅದಕ್ಕಾಗಿ ನಾನು ಪ್ರಾರಂಭದಲ್ಲಿ ಈ ಭಾಗದ ಒಂದು ಐದಾರು ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು ನಿವಾಸಿಗಳು ನೇರವಾಗಿ ನನ್ನ ಗಮನಕ್ಕೆ ತಂದಾಗ ನಾನು ಜೈಲಾರು ಮತ್ತು ಸೂಪರ್ಟೆಂಟ್ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ಕಮಿಷನರಿಗೆ ರಾಜ್ಯದ ಜೈಲು ವಿಭಾಗದ ಡಿಜಿಗೆ ತದನಂತರ ಗ್ರಾಸ್ ಸಚಿವರಿಗೆ ಇವರಿಗೆಲ್ಲ ಮನವಿ ಮಾಡ್ತಾ ಅವರೆಲ್ಲರೂ ಶಾಸಕರೇ ಗಡಿಬಿಡಿ ಮಾಡಬೇಡಿ ಒಂದು ನಾಲ್ಕು ದಿವಸದಲ್ಲಿ ಸರಿ ಹೋಗುತ್ತೆ ಅಂತ ಹೇಳುವಂತ ಮನವರಿಕೆಯ ಪ್ರಯತ್ನವನ್ನು ಮಾಡಿದಾಗ ನನ್ನ ನೇರವಾಗಿ ಪ್ರತಿಭಟನೆ ಕೈಗಟ್ಟಿಕೊಂಡಿಲ್ಲ ನನ್ನ ಜನತೆಗೆ ತೊಂದರೆ ಆದರೂ ಕೂಡ ಯಾವುದೇ ಒಂದು ವ್ಯವಸ್ಥೆಯನ್ನು ಕೈಗೊಂಡಾಗ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಸಮಯ ಅವಕಾಶಗಳು ಕೊಡುವಷ್ಟು ತಾಳ್ಮೆ ಅಥವಾ ಆ ಒಂದು ಸಾಮರ್ಥ್ಯ ಭಾರತೀಯ ಜನತಾ ಪಾರ್ಟಿಗಿದೆ ಹಾಗಾಗಿ ಪ್ರಾರಂಭದಲ್ಲಿ ಕೆಲವರು ಜಾಮರ್ನ ಸಮಸ್ಯೆ ಅಂತ ಹೇಳುವಾಗ ಎಣಿಸ್ಕೊಂಡ್ರು ಬಹಳ ಸುಲಭ ವಿನಯ ನೇತ್ರ ಆಡಳಿತ ಪಕ್ಷದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಹೇಳಿಕೆ ಕೊಟ್ಟರು ನಾನು ಮಾತಾಡಿದ್ದೇನೆ ಎಲ್ಲೋಗಿದ್ರಿ ಹೋಗಿದ್ರೆ ಮಾತಾಡಿದ್ರೀಗ ನೀವು ಮಾತಾಡಿದ್ದು ಇದ್ದಿದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಿಸಿಲಿಗೆ ನಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ ಬಿಸಿಲಿಗೆ ನಿಲ್ಲುವಂತ ವಿಷಯ ದೊಡ್ಡದಲ್ಲ ಮಂಗಳೂರಿನ ಜನತೆಗಾಗಿ ಭಾರತೀಯ ಜನತಾ ಪಾರ್ಟಿ ಮಿಸಲಿ ನಂತರವಾಗಿ ನಿಲ್ಲುವಂತ ನಾವು ಸಾಕಷ್ಟು ಸಾಮರ್ಥ್ಯವನ್ನು ಇವತ್ತು ಒಂದು ವಾಸನ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು ಎಲ್ಲರಿಗೂ ಮನವಿ ಕೊಟ್ಟ ನಂತರ ಪುನರಪಿ ಎರಡನೇ ಬಾರಿ ಪ್ರಾರಂಭ ದಿನಗಳಲ್ಲಿ ಮನವಿ ಕೊಟ್ಟಾಗ ಇಲ್ಲಿರುವಂತಹ ಬೇರೆ ಹಾಗಾಗಿ ಸುಪ್ರೀಂ ವರ್ಗಾವಣೆ ಅಂತ ಹೇಳುವ ಕಾರಣ ನಾವೊಂದು ಐದಾರು ಎಂಟು ಕಾರ್ಪೊರೇಟರ್ಗಳು ಈ ಭಾಗದ ಸಮಸ್ಯೆ ಒಳಪಡುವಂತ ಬಂಧುಗಳು ನಾಲ್ಕೈದು ಹತ್ತು ಜನ ಬಂದು ಮನವಿಯನ್ನು ಕೊಟ್ಟಿವಿ ಪುನಃ ಯಾಕೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಹೇಳುವ ಶಾಸಕರೇ ನಾವು ನಾನು ನಿನ್ನೆ ನಿನ್ನೆ ಬಂದಿದ್ದೇನೆ ಈ ಹಿಂದೆ ಇದ್ದವರಿಗೆ ನೀವು ಮಾತಾಡಿದ್ದು ಈ ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿಲ್ಲ ಅಂತ ಹೇಳುವ ಆದ್ರೆ ಇವತ್ತು ನಾನು ಹೇಳ್ತೇನೆ ಕೇಳಿ ಈ ಜಾಮನ್ನಿಂದ ಸಮಸ್ಯೆ ಒಳಪಟ್ಟಂತ ಒಟ್ಟು ಚಿತ್ರಣಗಳಂತ ನ್ಯಾಯಾಲಯಕ್ಕೆ ಹೋಗಿದ್ದೆ ನ್ಯಾಯಾಲಯದಲ್ಲಿ ಹೋದಾಗ ನಮ್ಮ ನ್ಯಾಯಾಲಯದ ಮಿತ್ರಗಳು ವಕೀಲರುಗಳು ತುಂಬಾ ಜನ ಬಂದಿದ್ದಾರೆ ಶಾಸಕರೇ ನಮ್ಗೆ ಆಗುವಂತ ಸಮಸ್ಯೆಗಳನ್ನು ಹೇಳಿದ್ದು ಓ ನ್ಯಾಯಾಲಯಕ್ಕೂ ಈ ಸಮಸ್ಯೆ ಇದೆಯಾ ಅದಕ್ಕೆ ಹೌದು ಅಂತೇಳಿ ಒಂದು ಹತ್ತು ನೂರು ಜನರು ಪಾಪ ಅವರು ಸಮಸ್ಯೆಗಳನ್ನ ಹೇಳಿದ್ರು ದಯವಿಟ್ಟು ನೀವು ಸರಿ ಮಾಡಿಕೊಳ್ಬೇಕು ಅಂತ ಹೇಳುವಂತ ಮನವಿಯನ್ನ ಮಾಡಿಕೊಂಡ್ರು ತದನಂತರ ನೋಡಿದ್ರೆ ಈ ಭಾಗದಲ್ಲಿ ಏಳರಿಂದ ಎಂಟು ಶಿಕ್ಷಣ ಸಂಸ್ಥೆ ಇದೆ ಕೆನರಾ ಡಿಗ್ರಿ ಕಾಲೇಜ್ ಕೆನರಾ ಪಿಯು ಕಾಲೇಜ್ ಎಸ್ ಡಿ ಎಂ ಕಾಲೇಜ್ ಬೆಜೆಂಡ್ ಪಿಯು ಕಾಲೇಜ್ ಬೆಜೆಂಡ್ ಡಿಗ್ರಿ ಕಾಲೇಜ್ ಶಾರದಾ ವಿದ್ಯಾಲಯ ಪರ್ ಪಿ ಯು ಕಾಲೇಜ್ ಲೆಕ್ಕ ಹಾಕಿದ ಎಷ್ಟು ಶಿಕ್ಷಣ ಸಂಸ್ಥೆಗಳಿದೆ ಈ ಶಿಕ್ಷಣ ಸಂಸ್ಥೆಯವರು ಈ ತಂತ್ರಜ್ಞಾನ ಸೋಶಿಯಲ್ ಮೀಡಿಯಾ ಅಥವಾ ಇನ್ನಿತರ ವ್ಯವಸ್ಥೆಗಳ ಇಂಟರ್ನೆಟ್ ಅನ್ನ ಉಪಯೋಗಿಸಿಕೊಂಡು ಶಿಕ್ಷಣವನ್ನು ಅಲ್ಲಿ ಹೇಗೆ ಕೊಡೋದು ಮೊನ್ನೆ ಒಂದು ಶಾಲೆಯಲ್ಲಿ ಅವರ ಮಕ್ಕಳ ವಾತಾವರಣ ನೋಡಿದಾಗ ಆ ಶಾಲೆಯ ಮುಖ್ಯೋಪಾಧ್ಯಾಯರು ಹೇಳ್ತಾರೆ ಸರ್ ಎಸ್ ಎಲ್ ಸಿ ಪರೀಕ್ಷೆ ಸರ್ ಈ ರಾಜ್ಯದ ವ್ಯವಸ್ಥೆ ಏನಾಗಿದೆ ಕ್ರೂಡಾಗಿದೆಯಾ ಅಂತ ಕೇಳ್ತಾರೆ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ ವಿದ್ಯಾರ್ಥಿಗಳು ಪಡುವಂತಹ ಕಷ್ಟಕ್ಕೆ ಈ ಚಾಮರ ಸಮಸ್ಯೆ ಅವರು ಪ್ರಥಮವಾಗಿಯೇ ವಿದ್ಯಾರ್ಥಿಗಳು ಒತ್ತಡದಲ್ಲಿ ಪರೀಕ್ಷೆಯನ್ನು ಬರೆಯುವಂತಹ ಸಂದರ್ಭದಲ್ಲಿ ಈ ಒಂದು ಚಾಮರ ಸಮಸ್ಯೆ ಆಯ್ತು ಅಲ್ಲಿ ಮುಗಿಯಲಿಲ್ಲ ಇಲ್ಲಿಂದ ಪಿ ಎಸ್ ಎಂ ರೋಡ್ ತನಕ ಹೋಗುವಾಗ ಬೇರೆ ಬೇರೆ ಭಾಗದಲ್ಲಿ ಒಂದು ಏಳೆಂಟು ಬ್ಯಾಂಕ್ಗಳ ಬ್ರಾಂಚ್ಗಳಿವೆ ಮೊನ್ನೆ ಮಾರ್ಚ್ ಮಾರ್ಚ್ ಸಂದರ್ಭದಲ್ಲಿ ಕಂಪ್ಯೂಟರ್ನಲ್ಲಿ ಇಂಟರ್ನೆಟ್ ಆಗದೆ ಅವರ ಡೇ ಎಂಡ್ ಮತ್ತು ಇನ್ನಿತರ ವ್ಯವಸ್ಥೆಗಳು ಮಾಡದೆ ಆ ಬ್ಯಾಂಕಿನವರು ಕಷ್ಟಪಟ್ಟದ್ದು ಕಣ್ಣಿಗೆ ಕಾಣಲ್ಲ ನಿಮಗೆ ಅದಾಯಿತು ಮೊನ್ನೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೆಲವಾರ ನಿಕಟಪೂರ್ವ ಸದಸ್ಯರುಗಳು ಎಲ್ಲಿದ್ದಾರೆ ಶಾಸಕರೇ ಮಹಾನಗರ ಪಾಲಿಕೆ ಹೊರಗಡೆ ಆನ್ಲೈನ್ ಸಬ್ಮಿಟ್ ಮಾಡಬೇಕಾದಂತ ಇಂಟರ್ನೆಟ್ ಉಪಯೋಗಿಸಿಕೊಂಡು ಸಬ್ಮಿಟ್ ಮಾಡಬೇಕಾದಂತ ಸಾರ್ವಜನಿಕರಿಗೆ ಆ ರಶೀದಿಯೋ ಹಣವನ್ನ ಅಥವಾ ಅವರಿಗೆ ಬೇಕಾದಂತ ಆನ್ಲೈನ್ ಸಿಸ್ಟಮ್ ನಲ್ಲಿ ಬೇಕಾದಂತ ಏನು ದಾಖಲೆಗಳು ಕೊಡಬೇಕು ಅದು ಕೊಡ್ಲಿಕ್ಕೆ ಆಗಲ್ಲ ಟ್ರೈವ್ ಲೈಸೆನ್ಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಈ ಇಷ್ಟೆಲ್ಲ ಕಷ್ಟಗಳು ಸಾರ್ವಜನಿಕರು ಆರಾಮ್ ಪಡ್ತಾ ಇರುವಾಗ ನ ಆಡಳಿತದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಇನ್ಯಾರೋ ನಾಯಕರು ಹೇಳಿಕೆ ಕೊಡ್ತಾರೆ ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟು ಮನೆಯಲ್ಲಿ ಏನು ಸ್ವಾಮಿ ನಿಮ್ಮ ವರ್ಷಗಳು ನಿಮಗೆ ಸಮಯ ಕೊಟ್ಟು ಇದನ್ನು ಸರಿಪಡಿಸ್ಕೊಳ್ಲಿಕ್ಕೆ ಆಗಿಲ್ಲ ಆದ್ರೂ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರಿನ ಜನತೆ ಮಂಗಳೂರಿನ ಜನತೆ ಪಡುವಂತಹ ಕಟ್ಟಕ್ಕೆ ಅವರ ಪರವಾಗಿ ಅವರ ಪೂರಕವಾಗಿ ಅವರ ಬಂದಿಗೆ ನಾವು ಇದ್ದೇವೆ ಅಂತ ಹೇಳುವಂತದ್ದನ್ನು ಇವತ್ತು ತೋರಿಸಿಕೊಡ್ತಾ ಇದ್ದೇವೆ ನೂರಕ್ಕೆ ನೂರು ನಮ್ಮ ಸರ್ಕಾರದ ಆಡಳಿತ ಇದ್ರೆ ಇಷ್ಟೊತ್ತಿಗೆ ಹೊರಗಡೆ ನುಗ್ಗಿ ಅಚ್ಚಾಮರನ್ನ ತೆಗೆದು ಬಿಸಾಡುವಂತ ಕೆಲಸ ಅಧಿಕಾರಿಗಳ ಮುಖಾಂತರ ನಾನು ಮಾಡುತ್ತಿದ್ದೇನೆ ಅಧಿಕಾರಿಗಳ ಮುಖಾಂತರ ನಾನು ಒಂದು ಮಾತ್ರ ಹೇಳಿದ್ದೇನೆ ಇದು ತಾಂತ್ರಿಕವಾಗಿ ಅವತ್ತು ತ್ರೀ ಜಿ ಇತ್ತು ಇಲ್ಲಿ ರಸ್ತೆಯಲ್ಲಿ ಹೋಗುವಾಗ ಗಾಂಜಾ ಮತ್ತು ಡ್ರಗ್ಸ್ ಅನ್ನ ಕಂಪೌಂಡ್ ಮೇಲಿಂದ ಆಚೆ ಬಿಟ್ಟಂತೆ ರೆಕಾರ್ಡಿಂಗ್ ದಾಖಲೆಗಳು ಟಿವಿಯಲ್ಲಿ ಬಂತು ಸ್ವಾಮಿ ಒಂದು ಮಾತನ್ನ ಕೇಳ್ತೇನೆ ಜೈಲಿಗೆ ಜಾಮ ಅವಶ್ಯಕತೆ ಯಾಕೆ ಈ ಅಧಿಕಾರಿಗಳು ಒಳಗಡೆ ಬರುವಂತ ಎಲ್ಲ ವ್ಯಕ್ತಿಗಳನ್ನ ಸರಿಯಾಗಿ ತಪಾಸಣೆ ಮಾಡಿಕೊಂಡು ಒಳಗಡೆ ಬಿಟ್ರೆ ಅಥವಾ ಅವರ ಸಂಬಂಧಿಕೆ ಅವರನ್ನ ನೋಡ್ಲಿಕ್ಕೆ ಬಿಟ್ರೆ ಮೊಬೈಲ್ ಒಳಗಡೆ ಹೋಗುತ್ತೆ ಅದರಲ್ಲಿ ಕೂಡ ಇದ್ರೆ ವಿಪರ್ಯಾಸ ಏನು ಕೇಳ್ಕೊಂಡ್ರೆ ದುಃಖ ಆಗತ್ತೆ ಮಾಧ್ಯಮದಲ್ಲಿ ಬರಬೇಕಿದೆ ಇದು ಜೈಲು ಒಳಗಡೆ ಮತ್ತು ಜೈಲಿನ ಸುತ್ತು ಆ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗುತ್ತೆ ಸರ್ ಜೈಲಿನ ಸುತ್ತು ಈ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗ್ತಾ ಇದೆ ಹೊರಗಡೆ ಈ ಬಿಲ್ಡಿಂಗ್ ನಲ್ಲಿ ವ್ಯಾಪಾರಸ್ಥರಿಗೆ ಮೊಬೈಲ್ ಸಿಗ್ತಾ ಇದೆ ಏನ್ರಿ ಸಹಕಾರದ ಆಡಳಿತದ ವೈದ್ಯ ವೈಶಿಷ್ಟ್ಯತೆ ಇದೆ ಅಂತ ಕೇಳಿದ್ರೆ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ ಕಾರ್ ನಲ್ಲಿ ಬಸ್ ಅಲ್ಲಿ ಬೈಕಲ್ಲಿ ಹೋಗಬೇಡಿ ರಸ್ತೆ ಮುಚ್ಚಿ ಮೂಗಿನಲ್ಲಿ ಸಿಂಳ ಆಗಿದೆ ಅಂತ ಹೇಳಿ ಹೇಳಿ ರಾಜಗೋಪಾಲ್ ಅನ್ನ ಏನ್ ಹೇಳ್ತಾರೆ ಹೇಳ್ತಿದ್ರು ಮೂಗಿನಲ್ಲಿ ಹಾಗಾಗಿ ಮೂಗನ್ನೇ ಕತ್ತರಿಸಬೇಕು ಅಂತ ಹೇಳಿ ಹಾಗಾಗಿ ಯಾವುದೇ ತಪ್ಪು ಮಾಡಿದ ಸಾರ್ವಜನಿಕ ವಿದ್ಯಾರ್ಥಿ ವರ್ಗ ಮೊನ್ನೆ ಪೇಪರ್ನಲ್ಲಿ ನೋಡಿ ದುಃಖ ಇತ್ತು ಈ ಬಿಲ್ಡಿಂಗ್ ನಲ್ಲಿ ಒಬ್ಬರು ಮಂಗಳೂರಿನ ಪ್ರತಿಷ್ಠಿತ ವೈದ್ಯರು ಹುಡುಕೊಳ್ತಾರೆ ಅವರ ಪೇಶೆಂಟ್ ಆಸ್ಪತ್ರೆಯಲ್ಲಿ ಕೆ ಕೆಎಂ ಸಿ ಆಸ್ಪತ್ರೆಯಲ್ಲಿ ಜೀವನ್ ಮರಣ ಹೋರಾಟದಲ್ಲಿ ಆ ಚಿಂತಾಜೀನ ಪರಿಸ್ಥಿತಿ ಆದರೆ ಡಾಕ್ಟರ್ಗೆ ಫೋನ್ ಮಾಡಿ ಆ ಜೀವದ ಹೊಣೆಗಾರಿಕೆ ಜೈಲಿನ ಸುಪರ್ಣ ಅಂತ ಮರೋರ್ ಕದ್ರಿ ಅವರು ಹೇಳಬೇಕ ಅಥವಾ ಈ ರಾಜ್ಯದ ಮುಖ್ಯಮಂತ್ರಿ ನಿಮಗೆ ಬಿಡಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಬಂದಿದ್ದಾರೆ ಅವರಿಗೆ ಕೂಡ ಈ ವಿಷಯ ಗೊತ್ತಿಲ್ಲ ಇಲ್ಲಿಯ ನಾಯಕರುಗಳು ಕಾಂಗ್ರೆಸ್ ಪಕ್ಷರು ಉಸ್ತುವಾರಿ ಸಚಿವರು ಗಮನಕ್ಕೆ ತರದಂತ ಹೇಳಿದಳೆ ಇಲ್ಲಿಯ ನಾಯಕರು ನಾನು ಹೇಳಿದ್ರೆ ಇವತ್ತು ಆಯ್ತಪ್ಪ ಇದನ್ನ ಸಮಸ್ಯೆ ಬಗೆಹರಿಸ್ಕೊಳ್ತಾ ಇದ್ದೀವಿ ಅಂತೇಳಿ ನೀವು ತರಾ ಪ್ರತಿಭಟನೆ ಮಾಡಬೇಡಿ ಆದ್ರೂ ನೀವು ಪ್ರತಿಭಟನೆಗೆ ಅನುಮತಿ ಕೊಡಿ ಅನುಮತಿ ಕೊಡ್ತೀರಿ ಭಾರತೀಯ ಜನತಾ ಪಾರ್ಟಿ ನಮ್ಮನ್ನೇ ಮಾಡಿ ಜೈಲಲ್ಲಿ ಹಾಕಿ ನಮ್ಗೇನು ಉಂಟು ಜೈಲಲ್ಲಿ ಅದು ಮೊಬೈಲ್ ಸಿಗುತ್ತೆ ಸಾರ್ವಜನಿಕರಿಗೆ ಏನು ತೊಂದರೆ ಇಲ್ಲ ನಮಗೆ ಮೊಬೈಲ್ ಅಲ್ಲಿ ಸಂಪರ್ಕ ಮಾಡ್ತಾರೆ ಏನ್ ತೊಂದರೆ ಇಲ್ಲ ನಾವು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಅಂತ ಹೇಳಿದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆಗೆ ಅನುಮತಿ ಕೊಡ್ತೇವೆ ರಾತ್ರಿ ಒಂಬತ್ತು ಗಂಟೆಗೆ ಪ್ರತಿಭಟನೆ ಪ್ರಜಾಪ್ರಭುತ್ವದ ಬರ್ತದೆ ಹಕ್ಕಿ ನಮಗೆ ಇದನ್ನ ಪ್ರತಿಭಟನೆ ಮಾಡಬೇಕಾದ್ರೆ ನಿಮ್ಮ ಕೇಳಬೇಕಾ ಇವತ್ತು ನಾನು ಒಂದು ಮಾತನ್ನ ಹೇಳ್ತೇನೆ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಜಾಮರನ್ನ ಸರಿಪಡಿಸ್ಕೊಂಡು ಇಲ್ಲ ಅಂತ ಕಿಸಾಡಿ ಜೈಲಿನ ಸುತ್ತ ನಿಮ್ಮ ಕಾವಲಾಗಿ ಯಾವುದೇ ಒಂದು ವ್ಯಕ್ತಿ ಒಳಗಡೆ ಹೋಗದಾಗೆ ಹೋದ್ರು ಅವರು ಕೊಂಡು ಹೋಗುವಂತ ಏನು ಅಂತೇಳಿ ತಿಳ್ಕೊಳ್ಳೋಷ್ಟು ನಿಮ್ಮ ಆಡಳಿತದ ವ್ಯವಸ್ಥೆಯನ್ನ ನಡೆಸಿಕೊಳ್ಳಿ ಇವತ್ತು ರಾಜಗೋಪಾಲ ಬಹಳ ದುಃಖ ಆಗತ್ತೆ ಬಹಳ ದುಃಖ ಏನು ಅಂತ ಕೇಳಿದ್ರೆ ಮುಲ್ತುಡಿದ ಕೋಣದ ಅವರಿಗೆ ಗಾಂಡ್ಯ ದಕ್ಕು ಆಯ ಬಯ್ಯ ನಾಲ್ಕು ಗಂಟೆಗೆ ಗಾಂಡ್ಯ ದಕ್ಕು ಎಂದು ಮುಲೈ ಕುಲಿನಗೆ ತುರುಕೆ ಕೊಟ್ಟು ಆಯೆ ಕ್ಯಾಚ್ ಕೊಟ್ಟು ಉಂಟು ಕ್ರಿಕೆಟ್ ಕ್ಯಾಚ್ ಕೊಟ್ಟು ತುಂಬುವ ತುರಿ ಬಿಡುವೆ ಅಲ್ಪ ಕ್ಯಾಚ್ ಮಾಡ್ತಾರೆ ಉಂಟು ಹಾಗಾಗಿ ಈ ರೀತಿಯ ವಾತಾವರಣಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂತ ನಾನು ಹೇಳ್ತೇನೆ ಇವತ್ತು ಹದಿನೈದು ಇಪ್ಪತ್ತು ದಿವಸ ಆಯ್ತು ಇನ್ನೆಷ್ಟು ದಿವಸ ಕಾಯಬೇಕು ಸ್ವಾಮಿ ನಾವು ಎಷ್ಟು ದಿವಸ ಕಾಯ್ಬೇಕು ಇವತ್ತು ಉಸ್ತುವಾರಿ ಸಚಿವರು ಮಂಗಳೂರಿನಲ್ಲಿ ಇದ್ದಾರೆ ಉತ್ತರ ಕೊಡಬೇಕವರು ಇಲ್ಲ ರಾಜೀನಾಮೆ ಕೊಟ್ಟು ನೀವು ಹೋಗಿ ಹೇಳಿ ಜೈಲಿನ ಎಲ್ಲಿ ಅಲ್ಲಿ ನುಗ್ಗಿ ನಾವು ಮಾಡ್ತಾ ಸಾಮರ್ಥ್ಯ ನಮ್ಗಿದೆ ಏನು ಮಾತ್ರ ಸಾಮರ್ಥ್ಯ ಹಾಗಾದ್ರೆ ನಮ್ಮ ಸಾಧನೆಗಳನ್ನ ಪರೀಕ್ಷೆ ಮಾಡಲಿಕ್ಕೆ ಹೋಗ್ಬೇಡಿ ನಾವು ಈ ಪ್ರತಿಭಟನೆ ಸಾರ್ವಜನಿಕರಿಗಾಗಿ ಜನರಿಗಾಗಿ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಜನರಿಗಾಗಿ ನಿರಂತರವಾಗಿ ಇದ್ದೇವೆ ಅಂತ ಹೇಳುವಂತ ಹೇಳಿ ಕಾಯ್ತಾ ಇದೆ ಹಾಗಾಗಿ ಇವತ್ತು ಪ್ರಾರಂಭದ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ ರಾಷ್ಟ್ರೋಪ ಮಾಡ್ತಾ ರಾಷ್ಟ್ರಾರೋಕ ಮಾಡಿದ ನಂತರ ಎಚ್ಚರಿಕೆಯಿಂದ ಹೇಳಿ ಪೊಲೀಸರು ಬಹಳ ನೀವು ಬಹಳ ದೊಡ್ಡ ರೀತಿಯಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ ಸರ್ಕಾರ ಲೈಫ್ ಲಾಂಗ್ ಕಾಂಗ್ರೆಸ್ ಇರಲ್ಲ ಕಾಲಚಕ್ರ ಉರಡ್ತಾ ಇರ್ತದೆ ತಿರ್ತಾ ಇರ್ತದೆ ನಾವು ಬರ್ತೀವಿ ನಾವು ಆಡಳಿತವನ್ನು ಮಾಡಿದೀವಿ ಇವತ್ತು ಮಾನಸಿಕತೆ ಕಾಂಗ್ರೆಸ್ ಬಂದಿದೆ ಅಂತ ಕಾಂಗ್ರೆಸ್ ಅವರು ಹೇಳಿದಂತ ಎಲ್ಲ ತಪ್ಪನ್ನ ಒಪ್ಪಿಕೊಡುವಂತ ರೀತಿಯ ವಾತಾವರಣ ಮಾಡಬೇಡಿ ಯಾವುದು ಸತ್ಯ ಯಾವುದು ನ್ಯಾಯ ಷ್ಟು ಸಾಮರ್ಥ್ಯ ಪೊಲೀಸಿಗೆ ಇರಬೇಕು ನಿಮ್ಮ ಸರ್ಕಾರ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಹೇಳಿದಂತದನ್ನು ಎಲ್ಲವೂ ಕೇಳ್ತೀನಿ ಅಂತ ಹೇಳಿದ್ರೆ ನಾವು ಕೂಡ ಆಲೋಚನೆ ಮಾಡಬೇಕಾದಂತ ಪ್ರೀತಿ ಇದೆ ಅದಕ್ಕಾಗಿ ನೀವು ಇದನ್ನ ಏನು ತಿಳ್ಕೊಳ್ತೀರ ಗೊತ್ತಿಲ್ಲ ಹಾಗಂತ ಬಹಳ ದೊಡ್ಡ ರೀತಿಯಲ್ಲಿ ಮಂಗಳೂರಿನಲ್ಲಿ ಇಡೀ ಭಾರತದಲ್ಲೇ ದೊಡ್ಡ ರೀತಿಯ ಡ್ರಗ್ಸ್ ಅನ್ನು ಇದ್ದಾಗಕ್ಕೆ ವಿಧಾನಸೌಧದಲ್ಲಿ ಅಭಿನಂದನೆ ಕೊಟ್ಟಿದ್ದೀನಿ ನಾನು ಒಳ್ಳೆಯ ಕೆಲಸ ಮಾಡಿದ್ರೆ ಅಭಿನಂದನೆ ಕೊಟ್ಟಿದ್ದು ಗೊತ್ತಿದೆ ನಮಗೆ யாரோ ஒன்று பார்ட்டிய ஏஜெண்ட் தல வர்த்தனை மாதிரி அதுக்கூத சாமரவும் நமக்கு அதனால ஆியே சந்தோஷ

やめてください。

જામન નતરો ઓપસતી મારે ખાઈને આદરી ન જાય છે આ